ಅವರು ಒಂದೆರಡು ತಮ್ಮ ಅನಿಸಿಕೆ ಹೇಳೋದಕ್ಕೆ ಧನ್ಯವಾದಗಳು. ಮತ್ತೆ ಯಾರು ತಮ್ಮ ಅನಿಸಿಕೆ ಐತ ಎದ್ದು ನಿಂತಲ್ಲೇ ಹೇಳ್ಬೇಕಾಗಿ. ನಿಂಗಪ್ಪಣ್ಣ, ಒಂದೆರಡು ಮಾತು ಮಾತಾಡ್ತೀನಿ.
ನೀವು ಮಾತಾಡಿ.
ಈಗ ಯಾರು ಮಾತಾಡ್ತಾರೆ?
ಏನ್ ಮಾಡೋದು ಅದನ್ನ ವಿಜಯೋತ್ಸವಕ್ಕ ಮೊನ್ನೆ ಮಾತಾಡಿದಲ್ಲಿ.
ಮಾತಾಡಿದ ವಿಷಯ ಹೇಳಿದ್ರೆ.
ಆ ವಿಷಯ ಮತ್ತೆ ಬರ್ಲಾರ್ದ ಇಲ್ಲ, ಕುಂಭದ್ ಹೇಳ.
ಆ ವಿಷಯ ಹೇಳ್ರಿ, ಯಾಕಂದ್ರೆ
ಕುಂಭದ ಪ್ರತಿಯೊಂದು ಮನೆಗೆ ಒಂದೊಂದು ಕುಂಭ ಬರ್ತದೆ ಅಂತ ಹೇಳ. ಯಾಕೋ?
ಮಾತಾಡಿದ ವಿಷಯ ಹೇಳಿದ್ರೆ.
ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಗುರು ಹಿರಿಯರಿಗೂ ಮತ್ತು ಯುವಕ ಮಿತ್ರರಿಗೆ ಧನ್ಯವಾದಗಳು. ಈಗ ಎಲ್ಲರೂ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಈಗ October 26ನೇ ತಾರೀಕು ಕಿತ್ತೂರಾಣಿ ಜಯಂತ್ಯೋತ್ಸವವನ್ನು ಸುಡಿ ಗ್ರಾಮದಲ್ಲಿ ವಿಜೃಂಭಣೆಯಾಗಿ ಆಚರಿಸ್ಬೇಕಂತಂದು ಎಲ್ಲ ಹಿರಿಯರು ಮತ್ತು ಯುವಕರು ಆಸೆ ಐತಿ. ಅದರಂತೆ ನಮ್ಮ ಸುಡಿ ಗ್ರಾಮದಲ್ಲಿ 26ನೇ ತಾರೀಕು ಕಿತ್ತೂರಾಣಿ ಫೋಟೋ ಮೆರವಣಿಗೆ ಮತ್ತು ಅನ್ನ ಪ್ರಸಾದ ಮತ್ತು ಇನ್ನ ಇತರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಅದಕ್ಕೆ ಇತರೆ ಕಾರ್ಯಕ್ರಮ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಒಂದು ಮನೆಯ ಒಂದ ಒಬ್ಬರು ಕುಂಭ ಮೆರವಣಿಗೆ ಮಾಡ್ಬೇಕಂತ ಅನ್ಕೊಂಡಿವಿ. ಅದಕ್ಕೆ ಹಂಗಾಗಿ ಎಲ್ಲರೂ ಒಬ್ಬೊಬ್ಬರು ತಾಯಂದಿರು, ಅಕ್ಕಂಗಿಯರು ಎಲ್ಲರೂ ಬಂದ್ರ ಕುಂಭ ಮೆರವಣಿಗೆ ಚಂದ ಆಗುತ್ತೆ ಅಂತಂದು ನಮ್ಮ ಅಭಿಪ್ರಾಯ. ಮತ್ತು SSLC ಮತ್ತು PUC 85 ಆದಂಥ 85 ಆದವ್ರಿಗೆ, 85 ಹೆಚ್ಚು ಆದವ್ರಿಗೆ, 85 ನಿಂತ ಆದವ್ರಿಗೆ, SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಹೋದ ವರ್ಷ ಆದಂಥವ್ರಿಗೆ ಅವ್ರಿಗೆ ಸನ್ಮಾನ ಇಡ್ಬೇಕಂತಂದು ಅಭಿಪ್ರಾಯ. ಆಮೇಲೆ ಇನ್ನೊಂದು ನಮ್ಮ ಅಭಿಪ್ರಾಯ ಅಂದರೆ KitturRaniChennamma ಸರ್ಕಲ್ ಒಂದು ಮಾಡ್ಬೇಕಂತಂದು ನಮ್ಮ ಅಭಿಪ್ರಾಯ ಐತಿ. ಹಿರಿಯರು ಎಲ್ಲರೂ ಕೂಡಿ ಅದನ್ನ ಹೆಂಗೆ ಹೇಳ್ತಾರ ಅದ್ರ ಪ್ರಕಾರ ಮಾಡ್ಬೇಕಂತಂದು ಅವತ್ತಿನ ದಿವಸ ಕಿತ್ತೂರಾಣಿ ಸರ್ಕಲ್ ಅಂತಂದು ಒಂದು ಮಾಡ್ಬೇಕಂತಂದು ಐತ್ರಿ. ಅದಕ್ಕೆ ಯಾರು ತಮ್ಮ ತಮ್ಮ ಅಭಿಪ್ರಾಯ ಹೇಳಿದ್ರೆ ಮತ್ತು ಆಮೇಲೆ ಈಗ 1 ಲಕ್ಷ ಚಿಲ್ಲರ ಬರ್ತದೆ ಅದು ಅಭಿಪ್ರಾಯ. ಅದಕ್ಕೆ ಹಂಗಾಗಿ ಅವತ್ತಿನ ಖರ್ಚು ಅದಕ್ಕೆ ಎಲ್ಲರೂ ತಮ್ಮ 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 ದೇಣಿಗೆಯನ್ನು ಎಷ್ಟು ಕೊಟ್ರ ಎಲ್ಲರೂ ಅಷ್ಟು ಇಷ್ಟು ಅಂತ ಅನ್ನೋದ ತಮ್ಮ ವೈಯಕ್ತಿಕ ಎಷ್ಟೈತೆ ಅವ್ರು ಕೊಟ್ರ ಅಂದ್ರೆ ಅದನ್ನ ಸಹಾಯ ಮಾಡ್ಬೇಕಂತ ಐತಿ. ಅದಕ್ಕೆ ಹಂಗಾಗಿ ತಮ್ಮ ತಮ್ಮ ಅಭಿಪ್ರಾಯ ಯಾರು ಇದ್ರೆ ಮತ್ತೆ ಹೇಳ್ಬೋದು.
ಸಮುದಾಯ ಭವನದ ಜಾಗ ಹಿಂಗೈತಿ, ಕಂಪ್ಯೂಟರ್ ಮಾಡಿದ್ದೆ ಅನ್ನೋ ಸ್ವಲ್ಪ ಜನರಿಗೆ.
ಎಲ್ಲ ಹೇಳೋದೈತ್ರಿ, ಅದನ್ನ ಹೇಳ್ತಾರೆ.
ಅಲ್ರಿ, ಈಗ ಸರ್ಕಲ್ ಮಾಡ್ಬೇಕಂದ್ರಲ್ಲ, ಯಾವ ಏರಿಯಾದಾಗ ಸರ್ಕಲ್ ಅನ್ನೋದನ್ನ ಅವ್ರಿಗೆ ಹೇಳಿ, ಇಂತಲ್ಲಿ ಮಾಡ್ಬೇಕಂತ ಅದನ್ನ ಹೇಳ್ರಿ.
ಎಲ್ಲಿ ಮಾಡ್ಬೇಕು?
ಎಲ್ಲಿ ಮಾಡ್ಬೇಕು, ಏನು ಜಾಗ ಜಾಗ ಎಲ್ಲೈತಿ, ಯಾವ ಸರ್ಕಲ್ ಮಾಡ್ಬೇಕು?
ಜಾಗ ಏನ್ರ ಐತಿ?
ಈಗ ಬಳಗೇರಿ ಅಂಗಡಿ ಮುಂದೆ ಐತಿರ ಅಲ್ಲಿ.
ಅಲ್ಲೇ ಈಗ ಬಾರ್ಕೆರೋದು ಇದೈತಲ್ರಿ, ದ್ಯಾಮಶಿವ ರೋಡಿಗೆ.
ದ್ಯಾಮಶಿವ ಹೋಗ್ತಾರೆ.
ಇಲ್ಲೇ ಬಳಗೇರಿ ಅಂಗಡಿ.
ಮಳಗೇರಿ ಅಂಗಡಿ ಇದ್ರಿಗೆ ಅಪೋಸಿಟ್ ಅಲ್ಲೇ ಒಂದು ಸುಡಿ ಅಂತ ಒಂದು ಇದು ಬಿಸ್ನೆಸ್ ಇತ್ತಲ್ಲ, ಅಲ್ಲಿ ಮಾಡಿದ್ರೆ ಯೋಗ್ಯ ಆಗುತ್ತಂತ ನಾವು ವಿಚಾರ ಮಾಡಿದ್ವಿ.
ಅದು ಗೌರ್ಮೆಂಟ್ ಜಾಗ ಅಂತ ಹೌದೇನ?
ಗೌರ್ಮೆಂಟ್ ಜಾಗ ಐತ್ರಿ ಅದು ಆ ಕಡೆ. ಅದಕ್ಕೆ ಹಂಗಾಗಿ ಅಲ್ಲಿ ಮಾಡಿದ್ರೆ ಯೋಗ್ಯ ಅನ್ಸುತ್ತೆ.
ಹಾ, ಅವ್ರ ಅಂಗಡಿ ಮುಂದೆ.
ಆಚೆ ಕಡೆ ಮಲಸಮುದ್ರ ಮುಂದೆ ಅಂಗಡಿ ಐತಲ್ಲ, ಅದ್ರ ಇದ್ರಿಗಿರಿ ಗೌಡ್ರಾನ ಐತಿ.
ಯಾರು
ಹಿಂಗ ಮಾಡಿ ಹಿಂಗ ಮಾಡಿ ಇನ್ನೂ ಒಂದ್ ಎರಡು ಮಂದಿ
ಯಾರು?